ನೇಮಿಸಲೇಬೇಕು.
ನೇಮಿಸಲೇಬೇಕು, ನೇಮಿಸಲೇಬೇಕು.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ
ಶಿಕ್ಷಕರ ಸಂಘ ಜಿಂದಾಬಾದ್, ಶಿಕ್ಷಕರ ಸಂಘ ಜಿಂದಾಬಾದ್, ಶಿಕ್ಷಕರ ಸಂಘ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ಕೇಂದ್ರದ ಏಳನೇ ವೇತನ ಆಯೋಗ ಶಿಫಾರಸನ್ನು ತಕ್ಷಣದಲ್ಲೇ ಜಾರಿ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ನೂತನ ಬೇಕು, ಹಳೆ ಪದ್ಧತಿಯನ್ನ ಜಾರಿ ತರಲೇಬೇಕು, ತರಲೇಬೇಕು, ತೆರೆಯಲೇಬೇಕು, ತೆರೆಯಲೇಬೇಕು, ತೆರೆಯಲೇಬೇಕು. ಪ್ರಾಥಮಿಕ ಶಾಲಾ ಶಿಕ್ಷಕ ಪ್ರಾಥಮಿಕ ಶಾಲಾ Justice, Justice.
We want We want.
ರಾಷ್ಟ್ರ ವ್ಯಾಪ್ತಿ ಬಿಇಒ ಕಚೇರಿ ಮುಂಭಾಗ ಶಿಕ್ಷಕರ ಸಂಘದ ವತಿಯಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರು ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಈ ಒಂದು ಕಾರ್ಯ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ್ ಗುರಿಕಾರರವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿ ನಾರಾಯಣಸ್ವಾಮಿ ಅವರು ಮತ್ತು ರಾಜ್ಯದ ಹಿರಿಯ ಉಪಾಧ್ಯಕ್ಷರಾದಂಥ ಕೆ ನಾಗೇಶ್ರವರು ಮತ್ತು ಯುವ ಸಂಘಟನೆ ಸಂಘಟನಾ ಕಾರ್ಯದರ್ಶಿಯಾದಂಥ ಯುವರಾಜ್ರವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತಹ ರವಿಶಂಕರ್ ಅವರ ಒಂದು ನಾಯಕತ್ವದಲ್ಲಿ ಇವತ್ತು ಈ ದಿನ ನಮ್ಮ ಮಳವಳ್ಳಿಯಲ್ಲಿ ಬಿಇಒ ಕಚೇರಿ ಮುಂಭಾಗ ಒಂದು ದಿನ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಪ್ರಮುಖವಾಗಿ ಐದು ಬೇಡಿಕೆಗಳನ್ನ ನಾವು ಇವತ್ತು ಸರ್ಕಾರದ ಮುಂದಿಟ್ಟಿದ್ದೇವೆ. ಒಂದನೇದು, ಕೇಂದ್ರದಲ್ಲಿ ಈಗಾಗಲೇ ಏಳನೇ ವೇತನ ಆಯೋಗ ಜಾರಿಯಾಗಿದೆ. ರಾಜ್ಯದಲ್ಲೂ ಕೂಡ ಅದು ಯಥಾವತ್ತಾಗಿ ತಕ್ಷಣ ಜಾರಿಯಾಗಬೇಕು ಅನ್ನೋದು ಒಂದು ಮೊದಲನೇ ಉದ್ದೇಶ. ಎರಡನೇದು, ನೂತನ ಪಿಂಚಣಿ ಯೋಜನೆ ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆ ಏನಿದೆ ಅದನ್ನೇ ಮಾಡಬೇಕು, ಮುಂದುವರಿಸುವುದು ಅಂತ. ನಾಲ್ಕನೇದು, ಮೂರನೇದು, ಪ್ರಾಥಮಿಕ ಶಿಕ್ಷಣ ಮಂಡಳಿಯನ್ನ ರಾಷ್ಟ್ರ ಮಟ್ಟದಲ್ಲಿ ಸ್ಥಾಪಿಸುವುದು ಮತ್ತೆ ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಗಳನ್ನ ಅಂದರೆ L K G U K G ತರಗತಿಗಳನ್ನ ಪ್ರಾರಂಭಿಸಬೇಕು, ಸರ್ಕಾರದ ವತಿಯಿಂದಲೇ ಪ್ರಾರಂಭಿಸುವಂಥದ್ದು. ಮತ್ತೆ ತರಗತಿಗೊಬ್ಬ ಶಿಕ್ಷಕರನ್ನ ನೇಮಕ ಮಾಡುವಂಥದ್ದು ಮತ್ತೆ ಪ್ರತಿಯೊಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಮುಖ್ಯ ಶಿಕ್ಷಕರನ್ನ ಕೊಡುವಂತಹ ಒಂದು ಈ ಐದು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಈ ದಿನ ನಾವು ಧರಣಿ ಸತ್ಯಾಗ್ರಹವನ್ನ ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ಕೇಂದ್ರದ ಏಳನೇ ವೇತನ ಆಯೋಗ ಜಾರಿ ಬರಲೇಬೇಕು, ನೂತನ ಪಿಂಚಣಿ ಯೋಜನೆ ರದ್ದಾಗಲೇಬೇಕು. ಪ್ರಾಥಮಿಕ ಪ್ರಾಥಮಿಕ ಶಾಲಾ ಶಿಕ್ಷಣ ಪ್ರಾಥಮಿಕ ಶಿಕ್ಷಣದ ಅಭಿವೃದ್ಧಿಗಾಗಿ ಪ್ರಾಥಮಿಕ ಶಿಕ್ಷಣ ಬೋರ್ಡ್ ಅನ್ನು ತೆರೆಯಲೇಬೇಕು. ತೆರೆಯಲೇಬೇಕು. ಇದರಲ್ಲಿ ಎಲ್ ಕೆಜಿ ಯು ಕೆಜಿಯನ್ನು ಸರ್ಕಾರದಿಂದಲೇ ತೆರೆಯಲೇಬೇಕು. ಕನಿಷ್ಠ ತರಗತಿಗೊಬ್ಬ ಶಿಕ್ಷಕರನ್ನ ನೇಮಕ ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು.